ನನ್ನ ನೆಚ್ಚಿನ ಎಲ್ಲ ವಿದ್ಯಾರ್ಥಿಗಳೇ, ಈ ಒಂದು ಅವಧಿಯಲ್ಲಿ ನಾವು ಛಾನ ಒತ್ತಕ್ಷರ ಇರುವಂತಹ ಹಿಂದಿಯ ಪದಗಳನ್ನ ಓದೋ ಪ್ರಯತ್ನ ಮಾಡೋಣ. ಹಮ್ is bar ಛ ಕಾ ಸಂಯುಕ್ತಾಕ್ಷರ रहने वाले हिंदी शब्दों को पढ़ने का कोशिश करेंगे, ठीक है?
ಆ.
ಓಕೆ. ನೋಡಿ ಮಕ್ಕಳೇ, ಕನ್ನಡ ನಿಮಗೆ ಸುಲಭವಾಗಿ ಕನ್ನಡನ ನೀವು ಸ್ಪಷ್ಟವಾಗಿ ಓದಕ್ಕೆ ಬಂತು ಅಂತಂದರೆ ಹಿಂದಿ ಓದೋದು ತುಂಬ ಸುಲಭ. ಕನ್ನಡ ಓದಿದ ಹಾಗೆ ಹಿಂದಿನೂ ಕೂಡ ಓದೋದು. ಇಲ್ಲೂ ಕೂಡ ಪ್ರತಿ ಅಕ್ಷರವನ್ನು ಗುರುತಿಸ್ಬೇಕು, ಗುರುತಿಸಿ ಅದಷ್ಟನ್ನು ಕೂಡಿಸ್ಬೇಕು. ಕೂಡಿಸಿ ಓದಿದ್ರೆ ನೀವು ಹಿಂದಿಯನ್ನು ಕೂಡ ಕನ್ನಡದ ಹಾಗೆ ಸುಲಭವಾಗಿ ಓದಬಲ್ಲಿರಿ. ಆ ಜೊತೆಗೆ ನೆನ್ಪಿಡ್ಬೇಕು ಒಂದು ಅಂಶ ಅಂತಂತಂದ್ರೆ, ಹಿಂದಿಯಲ್ಲಿ ಏನು ಸಂಯುಕ್ತಾಕ್ಷರಗಳಿರ್ತವೆ ಆ ಸಂಯುಕ್ತಾಕ್ಷರ ನಿಮಗೆ ಪೂರ್ಣಾಕ್ಷರ ಆಗುತ್ತೆ, ಅಲ್ಲಿರುವಂಥ ಪೂರ್ಣಾಕ್ಷರ ನಿಮಗೆ ಇಲ್ಲಿ ಸಂಯುಕ್ತಾಕ್ಷರ ಆಗುತ್ತೆ. ಓಕೆ, ಸೊ ಓದುವಂಥ ಪ್ರಯತ್ನ ಆರಂಭಿಸೋಣ.
ಆ.
ಎಸ್, ಮೊದಲನೇ ಪದದ ಮೊದಲನೇ ಅಕ್ಷರ ಕೌನ್ ಸಾ ಹೈ?
ಆ.
ಆ ಹೈ. दूसरा अक्षर कौन सा है?
ಕ.
का है. तीसरा अक्षर ಸಂಯುಕ್ತಾಕ್ಷರ है, ಹೌದಲ್ಲ?
ಚ. ಆ. ಸ.
ಇಲ್ಲಿ ಯಾವ್ದರ ಒತ್ತಕ್ಷರ ಇದೆ?
ಚ.
ಚ. ಇದು ಅಲ್ಪ ಪ್ರಾಣ ಛಾದ ಒತ್ತಕ್ಷರ ಇದೆ, ಇದು ಪೂರ್ಣಾಕ್ಷರ ಆಗುತ್ತೆ.
ಆ.
ಪೂರ್ಣಾಕ್ಷರ ಯಾವುದು?
ಛ.
ಮಹಾಪ್ರಾಣ ಛ ಇದೆ, ಇದು ಒತ್ತಕ್ಷರ ಆಗುತ್ತೆ. ಒತ್ತಕ್ಷರ ಪೂರ್ಣಾಕ್ಷರ ಆಗುತ್ತೆ, ಪೂರ್ಣಾಕ್ಷರ ಒತ್ತಕ್ಷರ ಆಗುತ್ತೆ. ಮಕ್ಕಳೇ ಓದ್ತೀರಾ?
ಅ ಅ ಕ ಛ.
ಆ ಛ
ಅ ಕ ಚ.
ಅ ಕ ಚ. ನೋಡಿ, ಕೊನೆ ಅಕ್ಷರ ಇದು ಪೂರ್ಣಾಕ್ಷರ ಅಂದ್ರೆ ಗುಣಿತಾಕ್ಷರ. ಆ ಅನ್ನೋದು ಸ್ವರ ಮಾತ್ರ ಸೇರಿರ್ತದೆ, ಪೂರ್ಣಾಕ್ಷರವಾಗಿ ಅರ್ಧಾಕ್ಷರವಾಗಿ ಹೇಳಬೇಕು.
ಅ ಕ.
ಆ ಕ ಚ. ನೋಡಿ, ಒತ್ತಕ್ಷರ ಇದ್ದಾಗ ಒತ್ತಿ ಉಚ್ಚಾರ ಮಾಡಿ ಮಕ್ಕಳೇ. ಅ ಕ ಚ, ಅಕಚ್.
ಅಕಚ್.
ಕೈಸೆ ಪಡ್ನಾ ಹೈ?
ಅಕಚ್.
ಅ ಕ ಚ, ಅಕಚ್. ಗುಡ್. दूसरे शब्द का पहला अक्षर कौन सा है?
ಆ.
आ है. दूसरा अक्षर कौन सा है?
ಕ್ರ.
क्रा है.
ಆ.
ಕಾ ಒಟ್ರುಸುರುಳಿ ಅಂತ ಹೇಳ್ತಲ್ಲ, ಖ ಪ್ಲಸ್ ರು ಕ್ರು.
ರು.
और तीसरा ಆ ನೋಡಿ, ಇಲ್ಲಿ ಚಾನ ಒತ್ತಕ್ಷರ ಇದೆ, ಅಲ್ಪ ಪ್ರಾಣ ಚ, ಅದು ಪೂರ್ಣಾಕ್ಷರ ಆಗುತ್ತೆ ಮಕ್ಕಳೇ.
ಚ.
ಪೂರ್ಣಾಕ್ಷರ ಯಾವುದು?
ಚ.
ಮಹಾಪ್ರಾಣ ಚ ಇದೆ, ಅದು ಒತ್ತಕ್ಷರ ಆಗುತ್ತೆ. ಜೋಡ್ಕರ್ ಪಡೋ.
ಅ ಅ ಕೃ ಚ.
ಆ
ಅಕೃತ್.
ಅ ಕೃ ಚ, ಅಕೃಚ್.
ಅಕೃತ್.
ಕೈಸೆ ಪಡ್ನಾ ಹೈ?
ಅಕೃಸ್.
ಅಕೃಚ್. ಗುಡ್. तीसरा ಶಬ್ದ ಪಹಲಾ ಅಕ್ಷರ ಆ ಅಲ್ಪ ಪ್ರಾಣ ಚ ಇದೆ, ಒತ್ತಕ್ಷರ, ಅದು ಪೂರ್ಣಾಕ್ಷರ ಆಗುತ್ತೆ.
ಆ. ಸ.
ಪೂರ್ಣಾಕ್ಷರ ಮಹಾಪ್ರಾಣ ಚ ಇದೆ, ಅದು ಒತ್ತಕ್ಷರ ಆಗುತ್ತೆ.
ಅ.
ಛಾಗಿ ಚ ಪ್ಲಸ್ ಚ ಚ ಅ ಚ ಅಚ್.
ಚ. ಅ. ಅಚ್.
ಕೈಸೆ ಪಡ್ನಾ ಹೈ ಇಸ್ಕೋ?
ಅಚ್.
ಅಚ್. ಓಕೆ, ಅಗಲಾ ಶಬ್ದ ಪಹಲಾ ಅಕ್ಷರ ಆ ಛಗೆ ಚಾವತ್ತಿದೆ, ಚ ಚ ಛ ಆ ಛಾಗೆ ಚಾವತ್ತು ಛ ತ ಜೋಡ್ಕರ್ ಪಡೋ.
ಆ. ಸ. ಛ. ಛ. ಸ. ತ. ಅಚ್ಚತ್.
ಎಸ್, ಅ ಛ ತ
ಅ.
ಅಚ್ಚರ್.
अ छ त अक्षत।
ಅಚ್ಚರ್.
कैसे पढ़ना है इसको?
ಅಚ್ಚರ್.
वेरी गुड। ये कौन सा अक्षर है?
ಆ.
आ है।
ಚ.
छ प्लस छ छ, छ प्लस छ छ।
ಛ.
तीसरा अक्षर र।
ರ.
आ छ र, ಅ ಚ ರ ಅಚ್ಚರ.
ಅಚ ರ. ಅಚ್ಚರ್.
ಕೊನೆ ಅಕ್ಷರ ಪೂರ್ಣಾಕ್ಷರ ಆಗಿದೆ, ಒತ್ತಕ್ಷರ ರ ಅಂತ ಇದೆ, ಇದನ್ನ ರ ಅಂತ ಉಚ್ಚಾರ ಮಾಡಿ. ಅ ಛ ರ ಅಚ್ಚರ್.
ಅ. ಅಚ್ಚರ್.
कैसे पढ़ना है?
ಅಚ್ಚರ್.
ಅಚ್ಚರ್. ಗುಡ್.
ಆ.
ಆ ಚ ಪ್ಲಸ್ ಛ, ಹೌದಲ್ಲ?
ಚ.
ಅಲ್ಲಿಗೆ ಛ ಛ, ಅದಕ್ಕೆ ಇಳಿ ಇದೆ ನೋಡಿ ಮಕ್ಕಳೇ.
ಛ.
ಆ ಚಾನ ಅಲ್ಪ ಪ್ರಾಣ ಚಾನ ಒತ್ತಾಕ್ಷರ ಇದೆ, ಇದು ಪೂರ್ಣಾಕ್ಷರ ಆಗುತ್ತೆ. ಪೂರ್ಣಾಕ್ಷರ ಮಹಾಪ್ರಾಣ ಛ ಇದೆ, ಇದು ಒತ್ತಾಕ್ಷರ ಆಗುತ್ತೆ. ಚಕಿಳಿ ಛ ಇರೋದು ಆ ಪೂರ್ಣಾಕ್ಷರಕ್ಕೆ ಇದು ಒತ್ತಾಕ್ಷರಕ್ಕೆ ಸೇರ್ಕೊಳ್ಳುತ್ತೆ. ಜೋಡ್ಕರ್ ಪಡ.
ಅಚ್ಚ.
ಆ ಛ ಜೋಡ್ಕರ್ ಪಡತ್ತ ಅಚ್ಚ.
ಅಚ್ಚ.
ಗುಡ್. ಪಹಲ ಅಕ್ಷರ ಆ ಛಾಗೆ ಛಾವತ್ತು ಚಕಿಲಿ ಜೊತೆಗೆ ಆನ ಸ್ವರ ಸೇರಿದೆ.
ಆ. ಚ.
ಛ ಆ ಛ ಪ ನ
ಚ. ಪ. ಪ. ನ. ಅಚ್ಚಾಪನ್.
ಅ ಛ ಪ ನ ಅಚ್ಚಾಪನ.
ಚಾಪನ್. ಅಚ್ಚಾಪನ್.
ನ ನ ಇದೆ ಮಕ್ಕಳೇ, ಪೂರ್ಣಾಕ್ಷರ ಇದೆ, ಅರ್ಧಾಕ್ಷರ ಹೇಳಿ. ಅ ಛ ಪ ನ ಅಚ್ಚಾಪನ್.
ಪ. ನ. ಅಚ್ಚಾಪನ್.
ಗುಡ್. ये कौन सा अक्षर है?
ಆ.
ಆ है.
ಚ್ಯು.
ಒತ್ತಕ್ಷರ ಇದೆ, ಸಂಯುಕ್ತಾಕ್ಷರ, ಅದು ಪೂರ್ಣಾಕ್ಷರ ಆಗುತ್ತೆ.
ಚ.
ಇದು ಯಾವ ಪೂರ್ಣಾಕ್ಷರ?
ಯಾ.
ಯ, ಅದು ಒತ್ತಕ್ಷರ ಆಗುತ್ತೆ.
ಒತ್ತಕ್ಷರ.
ಇರುವಂತ ಗುಣಿತಾಕ್ಷರ ರಾವತ್ತ ಇದು ಯಾವ ಗುಣಿತಾಕ್ಷರ ಇದು?
ರಾವತ್. ಒತ್ತಕ್ಷರ ಅಲ್ಲ, ರಾವತ್ ಅಲ್ಲ.
ಉತ್ವ.
ಉತ್ವ.
ಯಾಗೆ ಇರೋ ಉತ್ವ ಛಾಗೆ ಸೇರ್ಕೊಳ್ಳುತ್ತೆ. ತೀಸ್ರ ಅಕ್ಷರ ತ, ಕೊನೆ ಅಕ್ಷರ ಪೂರ್ಣಾಕ್ಷರ ಇದೆ, ಅರ್ಧಾಕ್ಷರ ಉಚ್ಚಾರ ಮಾಡಿ.
ತ.
ಆ ಚು ತ ಜೋಡ್ಕರ್ ಪಡ.
ಚ್ಯು. ತ. ಅಚ್ಯುತ್.
ಅ ಚು ತ ಅಚ್ಯುತ. ಅಚ್ಯುತ್. कैसे पढ़ना है इसको?
ಅಚ್ಯುತ್.
अच्युत। वेरी गुड। पहला अक्षर आ ನಿ ಚ ಪ್ಲಸ್ ಛ ಛ ಚ ಪ್ಲಸ್ ಛ ಛ
ಆ. ನಿ. ಚ. ಅನಿಚ್ಚ. ಚ. ಅನಿಚ್ಚ.
ಅ ನಿ ಛ ಅನಿಚ್ಛ.
ಅನಿಚ್ಚ.
Very good.
ಆ.
ಅ ಪ ಚ ಪ್ಲಸ್ ಛೀ
ಪ. ಚಿ. ಅಪ ಚಿ.
ಛೀ ಅಂತ ಆಗುತ್ತಲ್ಲ ಈ ಅಕ್ಷರ.
ಹ.
ಆ ಛಾಗೆ ಚಾವತ್ತು ಈತ್ವ ಇದೆ. ಛೀ ಅ ಪ ಛೀ ಜೋಡ್ ಕರ್ಪಡ.
ಅಪಚ್. ಅಪಚಿ.
ಅ ಪ ಛೀ ಅಪಚಿ. ಗುಡ್.
ಉ.
ಉ ಚಾಗೆ ಚಾವತ್ತು ಛ ಜೋಡ್ ಕರ್ಪಡ.
ಚ. ಉಚ್.
ಉಚ್. कैसे पढ़ना है?
ಉಚ್.
ಉಚ್.
ಉ ಛ
ಉ ಛಾಗೆ ಚಾವತ್ತು ಛ ಟ
ಛ ಟ ಉಚ್ಚಟ್
ಉ ಛ ಟ ಜೋಡ್ಕರ್ ಪಡೋ.
ಉಚ್ಚಟ್
ಉ ಛ ಟ ಉಚ್ಛ ಠ. ಕೊನೆ ಅಕ್ಷರ ಟ ಇದೆ, ಅದನ್ನ ಟ ಅಂತ ಉಚ್ಚಾರ ಮಾಡಿ.
ಚಟ್
ಉ ಉ ಛ ಟ ಉಚ್ಛಟ್. ಗುಡ್.
ಉ ಛ
ಉ ಚಕ್ಲಿ ಚಾಗೆ ಚಾವತ್ತಿದೆ, ಛ ರ.
ಛ ರ
ನೋಡಿ ಮಕ್ಕಳೇ, ಒತ್ತಕ್ಷರ ಇದ್ದಾಗ ಒತ್ತಿ ಉಚ್ಚಾರ ಮಾಡಿ. ಉ ಛ ರ.
ಉಚ್ಚಾರ್
एस ऐसे लिखना लिखते हैं कन्नड़ में लिखे तो उ ಚಕಿಲಿ ಚಾಗೆ ಚಾವತ್ತು ರ. ಕೊನೆ ಅಕ್ಷರ ರ ಇದೆ, ಪೂರ್ಣಾಕ್ಷರ ಇದೆ, ಇದನ್ನ ಅರ್ಧಾಕ್ಷರ ಉಚ್ಚಾರ ಮಾಡಿ. ಉ ಛ ರ
ಉಚ್ಚಾರ್
ಉ ಛ ರ ಉಚ್ಚಾರ್. ವೆರಿ ಗುಡ್. अगला शब्द कौन सा अक्षर है?
ಆ ಉ ಚ
उ है। छ प्लस छ छ छ छ ಲ.
ಛ ಸ ಲ ಉಚ್ಚಲ್
जोड़ कर पढ़ो. ಉ ಛ ಲ ಉಚ್ಛಲ. ಕೊನೆ ಅಕ್ಷರ ಪೂರ್ಣಾಕ್ಷರ ಆಗಿದೆ, ಅರ್ಧಾಕ್ಷರ ಹೇಳಿ. ಉ ಛ ಲ ಉಚ್ಛಲ್.
ಉಚ್ಚಲ್ ಉಚ್ಚಲ್ ಉ ಚ
ಕೈಸೆ ಪಡ್ನಾ ಹೈ? ಉಚ್ಛಲ್. ಗುಡ್. ಉ ಛ ನೋಡಿ, ಒತ್ತಕ್ಷರ ಇದೆ, ಒತ್ತಿ ಉಚ್ಚಾರ ಮಾಡಿ. ಛ ಮ
ಮ ಉಚ್ಚ
ಉ ಛ ಮ ಉಚ್ಛಾಂ. Very good.
ಉ ಛೆ the
ಉ ಛೇ the. ನೋಡಿ, ಛಾಗೆ ಛ ಒತ್ತಿದೆ, ಒತ್ತಿ ಉಚ್ಚಾರ ಮಾಡಿ. ಛೇ the ಉ ಛೇ the.
the ಛೇದ್ ಉಚ್ಛೇದ್
S, the ಇದೆ, the ಅಂತ ಉಚ್ಚಾರ ಮಾಡಿ. ಉ ಛೇ the ಉಚ್ಛೇದ್. ಗುಡ್.
ಕ ಛ ಛ ರ ಕಚ್ಚರ್
ಖ ಛಾಗೆ ಛ ಒತ್ತು ಛ ರ ಕ ಛ ರ ಕಚ್ಚರ್.
ಕಚ್ಚರ್ ಗು ಚ
ಗುಡ್. ಗು ಛಾಗೆ ಚಾವತ್ತು ಜೊತೆಗೆ ಇಳಿ ಇದೆ, ಛ
ಛ ಗುಚ್ಚ
ಗು ಛ ಗುಚ್ಛ.
ಛ
ಗುಡ್.
ಗ
पहला अक्षर गा है, दूसरा जा है, तीसरा ಅಲ್ಪ ಪ್ರಾಣ ಛಾನ ಒತ್ತಕ್ಷರ ಇದೆ, ಇದು ಪೂರ್ಣಾಕ್ಷರ ಆಗುತ್ತೆ.
ಜ ಛ
ಮಹಾಪ್ರಾಣ ಯಾವಿದೆ ಅಲ್ಲ, ಪೂರ್ಣಾಕ್ಷರ ಮಹಾಪ್ರಾಣ ಛ ಇದೆ, ಅದು ಒತ್ತಕ್ಷರ ಆಗುತ್ತೆ.
ಒತ್ತಕ್ಷರ.
ಚಕಿಳಿ ಛ ಇದಕ್ಕೆ ಸೇರ್ಕೊಳ್ಳುತ್ತೆ. ಕೊನೆ ಅಕ್ಷರ ಯಕಿಳಿಯ.
ಯಾ
ಜೋಡ್ಕರ್ ಕೊಡೋ.
ಗಯಚ್ಛಾಯ
ಗ ಜ ಛ ಯ
ಯ ಗಜಚ್ಛಾಯ
ಗಜ ಛಾಯ. Very good.
ಜ ಛ
ಜ ಛ
ಜಚ್ಚ.
ಜ ಛ ಜಚ್ಛ. ಗುಡ್.
ತು.
ತು ನೋಡಿ, ठीक ठीक से देखो, यहाँ अक्षर पहला अक्षर तू है, दूसरा एक एक संयुक्ताक्षर दिया गया है, छा का संयुक्ताक्षर, ठीक है ना।
ಜ. ಜ. ಛ.
ಅಲ್ಪ ಪ್ರಾಣ ಛ ಇದೆ, ಅಲ್ಪ ಪ್ರಾಣ ಛ ಒತ್ತಾಕ್ಷರ, ಇದು ಪೂರ್ಣಾಕ್ಷರ ಆಗುತ್ತೆ. ಪೂರ್ಣಾಕ್ಷರ ಯಾವುದು?
ಒತ್ತಕ್ಷರ.
ಪೂರ್ಣಾಕ್ಷರ ಇದು ಯಾವ ಅಕ್ಷರ?
ಒತ್ತಕ್ಷರ. ಛ.
ಮಹಾಪ್ರಾಣ ಛ, ಅದು ಒತ್ತಕ್ಷರ ಆಗುತ್ತೆ. ತೀಸರ ಅಕ್ಷರ ತಕಿಳೀತ ಜೋಡ್ಕರ್ ಪಡೋ.
ಥ. ತುಜಥ.
ठीक से देखो, तू
ತುಚ್ಛಾತ.
हाँ तू छा ता जोड़कर पढ़ो।
ಥ. ಥ. ತುಚ್ಛಾತ.
तू छाता नहीं, यहाँ चकी चकली छा दिया, तू छ ता तुच्छ था।
ತುಚ್ಛತ. ತುಚ್ಛತ.
एस। अगला शब्द पहला अक्षर नागुण सूनी रागुण सूरी ಅಲ್ಪ ಪ್ರಾಣ ಚಾನ ಒತ್ತಕ್ಷರ ಇದೆ, ಅದು ಪೂರ್ಣಾಕ್ಷರ ಆಗುತ್ತೆ.
ನಿ. ರಿ. ಛ.
ಪೂರ್ಣಾಕ್ಷರ ಮಹಾಪ್ರಾಣ ಚ ಇದೆ, ಅದು ಒತ್ತಕ್ಷರ ಆಗುತ್ತೆ.
ಒತ್ತಕ್ಷರ.
ಅಗಲ ಶಬ್ದ ನಕಿಲಿನ ಜೋಡ್ಕರ್ ಪಡೋ.
ನಾ. ನಿರೀಕ್ಷಣ.
ನಿ ರಿ ಛ ನ
ನಿರೀಕ್ಷಣ.
ನಿ ರಿ ಛ ನ ನಿರೀಕ್ಷಣ. ವೆರಿ ಗುಡ್.
ಪ.
ಪ
ಛೀ.
ಛೀ ಜೋಡ್ಕರ್ ಪಡೋ.
ಪಚ್ಚಿ.
ಪ ಛೀ ಪಚ್ಚಿ ಪ
ಪ. ಚಿ.
ಛೀ ಕಾ ರಿ.
ಕಾ. ರಿ. ಪಚ್ಚಿಕಾರಿ.
ವೆರಿ ಗುಡ್. ಪ ಛೀ ಕಾ ರಿ ಪಚ್ಚಿಕಾರಿ.
ಕಾ ರಿ. ಪಚ್ಚಿಕಾರಿ.
ಗುಡ್.
ಪ.
ಪ ಛ ಛಾಗೆ ಛಾವತ್ತು ಛ ತಕಿಳಿತ ಈ
ಛ. ತ. ಇ. ಪಚ್ಚತಾಯಿ.
ಪ ಛ ತ ಈ ಪಚ್ಚತಾಯಿ.
ತಾಯಿ. ಪಚ್ಚತಾಯಿ.
अगला शब्द पढ़ेंगे। पहला अक्षर ब छ
ಬ. ಛ. ಬಚ್ಚ.
ब छ बच्चा।
ಛ. ಮ.
ಮ ಛಾಗೆ ಛಾವತ್ತು ಛ ರ ಮ ಛ ರ ಮಚ್ಚರ.
ಛ. ರ. ಮಚ್ಚರ್.
ಕೊನೆ ಅಕ್ಷರ ರ ಇದೆ ಮಕ್ಕಳೇ, ಅದನ್ನ ರ ಅಂತ ಹೇಳಿ. ಮ ಛ ರ ಮಚ್ಚರ್.
ರ. ಛ.
Very good.
ಮ.
ಮ ಛೀ ನೋಡಿ, ಚ ಚಾಗುಣ ಸುಂದರ್ಗ ಚೀಗೆ ಛಾವತ್ತು ಛೀ ಮ ಛೀ ಮಚ್ಚಿ.
ಚಿ. ಮ. ಚಿ. ಮಚ್ಚಿ. ಬ.
ಬ ಛ ಇದೆಯಾ?
ಛ. ಛ.
ಛಾಗೆ ಛಾವತ್ತು ಛ ಛ ಬ ಛ
ಬ. ಬಚ್ಚ. ಬಚ್ಚ.
ಬ ಛ ಬಚ್.
ಬಚ್.
Very good.
ಬು.
ಬಾಕೊಂಬು ಬು ಬಾಕೊಂಬು ಭೂ ಛಾಗೆ ಛಾವತ್ತು ಛ ಬು ಛ ಬುಚ್.
ಛ. ಬುಚ್. ಛ. ಬುಚ್.
कैसे पढ़ना है?
ಬುಚ್.
ಬು ಛ ಬುಚ್.
ಬುಚ್.
ಗುಡ್.